ಸಂಪೂರ್ಣವಾಗಿ ನಮ್ಮ ಶಾರೀರಿಕ ಕಣ್ಣುಗಳನ್ನು ಮುಚ್ಚೋಣ. ಸಂಪೂರ್ಣ ಹೃದಯದಿಂದ ತಂದೆಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಹೃದಯ ಅಂತರಾಳದಿಂದ ದೈವಿಕ ಪ್ರಸನ್ನತೆಯಲ್ಲಿ ನಮ್ಮನ್ನೇ ಒಪ್ಪಿಸುತ್ತಾ, ತಂದೆ ನಿಮಗೆ ಕೋಟ್ಯಾನು ಕೋಟಿ ಸ್ತೋತ್ರಪ್ಪ ತಂದೆ, ಪ್ರಭು ಯೇಸುವೆ ಸ್ತೋತ್ರಪ್ಪ, ಈ ದಿನಕ್ಕಾಗಿ ಸ್ತೋತ್ರಪ್ಪ. Thank you Lord, thank you Father, thank you Jesus. ನಮ್ಮನ್ನೇ ಮಕ್ಕಳ ಸಂಪೂರ್ಣವಾಗಿ ಸಮರ್ಪಿಸಿಕೊಡುತ್ತಾ ಅಪ್ಪ ಅಪ್ಪ ತಂದೆ, ನಮ್ಮ ಆತ್ಮಿಕ ಕಣ್ಣುಗಳನ್ನು ತೆರೆಸುತ್ತಾ ದೈವ ವಾಕ್ಯವನ್ನು ಆಲಿಸುವಾಗ ಪ್ರಭು ಯೇಸುವೆ, ನಾವು ಎಡಕ್ಕಾಗಲಿ ಬಲಕ್ಕಾಗಲಿ ನಾವು ಗಮನ ಕೊಡದೆ ಬದಲಾಗಿ ಪ್ರಭು ಯೇಸುವಿನ ವಾಕ್ಯಕ್ಕೆ ಪ್ರತಿಯೊಬ್ಬರು ಮಣಿದು ವಾಕ್ಯವನ್ನು ಆಲಿಸಲು ನಮ್ಮನ್ನೇ ನಾವು ಸಮರ್ಪಿಸಿಕೊಡೋದು. ರಕ್ಷಕ ನಾಮದಲ್ಲಿ, ನಜರೇತಿನ ಯೇಸು ನಾಮದಲ್ಲಿ ಈಗೇನೆಲ್ಲ ಬಾಯಿ ನುಡಿದ್ದೀವಿ ಅವೆಲ್ಲವನ್ನು ಪ್ರಭು ಯೇಸು ನಾಮದಲ್ಲಿ ಹೊಂದಿಕೊಂಡಿದ್ದೇವೆ ಎಂದು ದೃಢವಾಗಿ ನಿಮಗೆ ಪ್ರಶ್ನಿಸ್ತೇನೆ ನನ್ನ ಜೀವಳ ತಂದೆ. ಆಮೇನ್, ಆಮೇನ್, ಆಮೇನ್. Praise the Lord, hallelujah. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಿಯ ಸಹ ವಿಶೇಷವಾಗಿ ನಿಮ್ಮೆಲ್ಲರನ್ನು ಕೂಡ ಜೀವಂತ ದೇವರ ಜೀವವುಳ್ಳ ಬೆಳಕಿನ ಸಾಮ್ರಾಜ್ಯದ ವಾಕ್ಯಗಳಿಗಾಗಿ ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. Praise the Lord, hallelujah, hallelujah. ಅದಕ್ಕಾಗಿ ಈ ದಿನ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅನುದಿನವೂ ಆತನ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸುತ್ತಾ ಮುನ್ನಡೆಸಿರುವ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. Praise the Lord, hallelujah. ಹಿಂದೆ ನಾವು ಪ್ರತಿಯೊಬ್ಬರೂ ಕೂಡ ಧ್ಯಾನಿಸಿದ ಪುನರಾ ಪುನರುತ್ಥಾನದ ದೇವರು ಎಂಬುದಾಗಿ, ದೇವರು ಮತ್ತು ನಮ್ಮ ದೇವರು, ಆತನು ನಮಗೆ ತಂದೆಯಾಗಿದ್ದಾನೆ. ಆತನು ದೈವ ವಾಕ್ಯದಲ್ಲಿ ನಾವು ಪ್ರತಿಯೊಬ್ಬರೂ ಧ್ಯಾನಿಸುವಂತೆ ಸತ್ತರ ಒಳಗಿನ ಪುನರುತ್ಥಾನ ಹೊಂದಿದಾತನು. ಆ ಪುನರುತ್ಥಾನ ದೈವಿ ದೈವವನ್ನು ಪುನಃಸ್ಥಾಪಿಸ್ ಸ್ಥಾಪನೆಯ ದೇವರ ಎಂಬುದಾಗಿ. ವಿಶೇಷವಾಗಿ ನಾವು ಪ್ರತಿಯೊಬ್ಬರೂ ಕೂಡ ಪೇತ್ರನ ಸತ್ಸಂಬಂಧ ಮರಳಿ ಸ್ಥಾಪಿಸಲ್ಪಡುವಂಥದ್ದು ನಾವಿಲ್ಲಿ ಸಂಕ್ಷಿಪ್ತವಾಗಿ ಧ್ಯಾನಿಸಬೇಕಾ ಬೇಕು. ಸೊ ಹಾಗಾಗಿ ಮುಖ್ಯವಾಗಿ ನಾವು ಪ್ರತಿಯೊಬ್ಬರೂ ಧ್ಯಾನಿಸಬೇಕಾದದ್ದು ಆತನೊಂದಿಗೆ ಸತ್ಸಂಬಂಧಗಳು, ರೆವಲ್ಯೂಷನ್ ದೈವ ವಾಕ್ಯದಲ್ಲಿ ನಾವು ನೋಡಬಹುದು.
ಯೋಹಾನನ ಶುಭ ಸಂದೇಶ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನಾವು ಪ್ರತಿಯೊಬ್ಬರು ಧ್ಯಾನಿಸುವಾಗ ಪ್ರಭು ಯೇಸು ಕ್ರಿಸ್ತರು ಪುನಃಸ್ಥಾನದ ನಂತರದಲ್ಲಿ ಮೂರನೇ ಬಾರಿ ಶಿಷ್ಯರಿಗೆ ಅವರು ಕಾಣಿಸಿಕೊಳ್ಳುತ್ತಾರೆ. ದೈವ ವಾಕ್ಯದಲ್ಲಿ ನಾವು ಪ್ರತಿಯೊಬ್ಬರೂ ಧ್ಯಾನಿಸಲ್ಪಡುತ್ತ ಪಡುವಂಥದ್ದು. ಮೊದಲನೆಯದಾಗಿ ಪ್ರಭು ಯೇಸು ಕ್ರಿಸ್ತರು ಮಗ್ದಳದ ಮರಳಿಗೆ ಮರಿ ಮರಿಯಳಿಗೆ ಕಾಣಿಸಿಕೊಂಡು ಅವರು ಆರಿಸಿಕೊಂಡಂತಹ ಪ್ರೇಷಿತರಿಗೆ ಅವರು ಪುನಃ ಪುನರಾಸ ಪುನಃಸ್ಥಾನಗೊಂಡ ನಂತರ ಮೊದಲನೆಯ ದಿನದಲ್ಲಿ ಸಂಜೆಯ ಸಮಯದಲ್ಲಿ, ಅಂದಿನ ದಿನದ ಸಂಜೆಯ ಸಮಯದಲ್ಲಿ ಅವರು ಶಿಷ್ಯರಿಗೆ ಕಾಣಿಸಿಕೊಂಡು ತಾವು ಅದನ್ನು ನೋಡಿದ್ದೇವೆ. ಯೋಹಾನ ಶುಭ ಸಂದೇಶ ಇಪ್ಪತ್ತನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತರಲ್ಲಿ ಸಂಜೆ ಅಂದರೆ ಅದೇ ಭಾನುವಾರ ಅವರು ಶಿಷ್ಯರಿಗೆ ಕಾಣಿಸಿಕೊಂಡರು ಕೊಂಡರು. ನಂತರದಲ್ಲಿ ನಾವು ದೈವವಾಕ್ಯದಲ್ಲಿ ನಾವು ನೋಡುವಾಗ ಪ್ರಿಯರೇ, ಹನ್ನೆರಡು ಜನರ ಒಬ್ಬನಾಗಿದ್ದಂತಹ ಪೇತ್ರ ತೋಮನು ಮೊದಲ ದರ್ಶನದಲ್ಲಿ ಆತನು ಕಾಣಿಸಿ ಆತನನ್ನು ಆತನು ಇದು ಇರು ಇರುವುದಿಲ್ಲ. ಅನಂತರ ತಾ ನಾವು ದೈವವಾಕ್ಯದಲ್ಲಿ ನೋಡುತ್ತೇವೆ, ಪ್ರಭು ಯೇಸು ಕ್ರಿಸ್ತ ಕ್ರಿಸ್ತರು ಎಂಟು ದಿನಗಳ ನಂತರದಲ್ಲಿ ಯೋಹಾನ ಶುಭ ಸಂದೇಶ ಇಪ್ಪತ್ತನೇ ಅಧ್ಯಾಯ ವಾಕ್ಯ ಇಪ್ಪತ್ತಾರರಲ್ಲಿ ಹೇಳುತ್ತದೆ, ಎಂಟು ಗ ಎಂಟು ದಿನಗಳ ಕಳೆದ ನಂತರ ಪ್ರಭು ಯೇಸು ಕ್ರಿಸ್ತರು ಪುನಃ ಶಿಷ್ಯರಿಗೆ ಕಾಣಿಸಿಕೊಳ್ಳುತ್ತಾರೆ. ಅದು ಎರಡನೇ ಬಾರಿ. ಅಧ್ಯಾಯ ಇಪ್ಪತ್ತೊಂದು ನಾವು ನೋಡುತ್ತೇವೆ, ಪ್ರಭು ಯೇಸು ಕ್ರಿಸ್ತರು ಮೂರನೇ ಬಾರಿಗೆ ಕಾಣಿಸಿಕೊಳ್ಳುತ್ತಾರೆ. ಯೋಹಾನ ಶುಭ ಸಂದೇಶದ ಇಪ್ಪತ್ತೊಂದನೇ ಅಧ್ಯಾಯ ತಿಳಿಸುತ್ತದೆ. ಒಂದನೆಯ ವಾಕ್ಯ, ತರುವಾಯ ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಮತ್ತೊಮ್ಮೆ ಕಾಣಿಸಿಕೊಂಡರು. ಇಪ್ಪತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತದೆ, ಯೇಸು ಸತ್ತು ಜೀವಂತರಾಗಿ ಎದ್ದು ಎದ್ದ ಬಳಿಕ ತಮ್ಮ ಶಿಷ್ಯರಿಗೆ ಕಾಣಿಸಿಕೊಂಡದ್ದು ಇದು ಮೂರನೇ ಬಾರಿ. ಮೂರನೇ ಸಾರಿ ತಾವು ಪ್ರತಿಯೊಬ್ಬರೂ ಕೂಡ ದೈವವಾಕ್ಯದಲ್ಲಿ ಧ್ಯಾನಿಸಿದ್ದೇವೆ ಪ್ರಿಯರೇ. ಹೀಗೆ ಆ ರೆಸ್ಟೋರೇಷನ್ಸ್ ನೆರವೇರುವಂತಹ. ಸೊ ಹಾಗಾದರೆ ದೈವ ವಾಕ್ಯದ ಮೂಲಕ ನಾವು ನೋಡುವಾಗ ಪಶ್ಚಾತ್ತಾಪವು ಪುನಃಸ್ಥಾಪನೆಗೆ ಮೂಲಕ ಬೇಕಾಗಿದೆ. ಏಕೆಂದರೆ ಈಗ ವಾಕ್ಯದಲ್ಲಿ ನಾವು ನೋಡಿದ್ದೇವೆ ಪ್ರಿಯರೇ, ಪಶ್ಚಾತ್ತಾಪವು ಪುನಃಸ್ಥಾಪನೆಗೆ ಪುನಃಸ್ಥಾನ ಪುನಃಸ್ಥಾನಕ್ಕೆ ಮೂಲಕ ಮೇಲಾಗಿದೆ. ಹಾಗಾಗಿ ನಾನು ನಾವು ನೋಡುವಾಗ ಮನಮರುಗುವಂತಹ ಅಂಥದ್ದು ಪಶ್ಚಾತ್ತಾಪ, ಪಶ್ಚಾತ್ತಾಪ ಪಡುವಂಥದ್ದು ಎರಡರಲ್ಲಿ ಕೂಡ ನಾವು ಧ್ಯಾನಿಸುತ್ತೇವೆ. ಬಟ್ ಇಸ್ಕರಿಯೋತ ಯೋಧನು ಮತ್ತು ಪೇತ್ರನ ಕಾಲ ಕಾರ್ಯಕ್ಕೂ ದೈವ ವಾಕ್ಯದಲ್ಲಿ ಯೋಹಾನ ಶುಭ ಸಂದೇಶ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಪ್ರಭು ಯೇಸು ಮೂರನೇ ಬಾರಿ ತನ್ನ ಶಿಷ್ಯರಿಗೆ ದರ್ಶನವನ್ನು ಕೊಟ್ಟದ್ದ ಕೊಟ್ಟಂಥದ್ದು ಕಾರ್ಯದಲ್ಲಿ ಪ್ರಿಯ ಅತಿ ಅಮೂಲ್ಯವಾದಂತಹ ವಿಷಯಗಳನ್ನು ನಾವಿಲ್ಲಿ ಧ್ಯಾನಿಸುವ. ಮುಖ್ಯವಾಗಿ ಮುಖ್ಯವಾದದ್ದು ನೀವು ನೋಡುವಾಗ ಪ್ರಿಯ ಆ ಪ್ರಿಯರೇ, ಆ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಮೂರನೇ ಬಾರಿ ಕಾಣಿಸಿಕೊಳ್ಳುತ್ತಾರೆ. ನಾವೆಲ್ಲರಿಗೆ ಧ್ಯಾನಿಸಿದ್ದೇವೆ. ಸಿಮೋನ್ ಪೇತ್ರ ಇಂತಿರು ಇಂತಿರುವ ಆತನ ಆತನು ಮೀನು ಹಿಡಿಯಲಿಕ್ಕೆ ಹೋಗುತ್ತಾನೆ. ಜೊತೆ ಇದ್ದ ಶಿಷ್ಯರು ಕೂಡ ಹೇಳುತ್ತಾರೆ, ನಾವು ಕೂಡ ನಿಮ್ಮೊಂದಿಗೆ ಬರುತ್ತೇವೆ ಎಂಬುದಾಗಿ. ಬಟ್ ಪೇತ್ರನು ತನ್ನ ಪ್ರಭು ಯೇಸು ಕರೆದ ಕರೆದಿದ್ದು ಮೀನು ಮೀನನ್ನು ಹಿಡಿಯುವುದಕ್ಕೆ, ಮೀನು ಹಿಡುವುದ ಕೆಲಸದಿಂದ ಮನುಷ್ಯರನ್ನು ಹಿಡಿಯುವ ಹಿಡಿಯುವುದಕ್ಕೆ ಕೆಲಸಕ್ಕಾಗಿ. ಅದರ ಅರ್ಥ ಪೇತ್ರನು ನನ್ನನ್ನು ಪ್ರಭು ಯೇಸು ಕರೆದಾಗ ಹೇಳುತ್ತಾರೆ, ನೀನು ಮೀನನ್ನು ಹಿಡಿಯುತ್ತಾ ಇದ್ದ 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 ನಾನು ಇನ್ನು ಮುಂದೆ ನೀನು ಮನುಷ್ಯರನ್ನು ಹಿಡಿಯುವನಾಗಿ ಮಾಡುತ್ತೇನೆ ಎಂಬುದಾಗಿ. ಅನಂತರದಲ್ಲಿ ನಾವು ನೋಡುತ್ತೇವೆ, ಆ ಕರೆಯನ್ನು ಪ್ರಭು ಆತನಿಗೆ ಕೊಡಲ್ಪಟ್ಟಿರುವುದು. ಬಟ್ ಆ ಸಮಯ ನಿರಾಶದಾಯಕವಾದಂಥದ್ದು. ಕಾರ್ಯದಲ್ಲಿ ಆತನು ಹಳೆಯ ಕಾರ್ಯಗಳಿಗೆ ಆತನು ಹಿಂದಿರುಗಿ ಹೋಗುತ್ತಾನೆ. ಬಟ್ ಜೊತೆಯಲ್ಲಿದ್ದ ಇದ್ದಂತಹ ಶಿಷ್ಯರು ಶಿಷ್ಯರಾಗಲಿ ಅಥವಾ ಸಹ ಸಹಪಾಠಿ ಪಾಠಿ ಸಹಪಾಠಗಳಾಗಲಿ ಪ್ರಿಯರೇ, ದೇವರ ಕುರಿಯ ಕರೆಯಲ್ಲಿ ನೆನಪಿಸಿದ ಅವರು ಕೂಡ ಆತನೊಂದಿಗೆ ಹೊರಟು ಹೋಗುತ್ತಾರೆ. ಯೋಹಾನ ಶುಭ ಸಂದೇಶ ಇಪ್ಪತ್ತೊಂದನೇ ಅಧ್ಯಾಯ ವಾಕ್ಯದಲ್ಲಿ ನಾಲ್ಕು ಹೇಳುತ್ತದೆ, ಬೆಳಗಾಗುವಷ್ಟರಲ್ಲಿ ಯೇಸು ತೀರ ತೀರದಲ್ಲಿ ನಿಂತಿದ್ದರು. ಅವರು ಯೇಸು ಎಂದು ಅವರಿಗೆ ಹೊಳೆಯಲಿಲ್ಲ. ಅಲ್ಲಿ ಮಾರ್ನಿಂಗ್ ಬೆಳಿಗ್ಗೆ ಸಮಯದಲ್ಲಿ ಪ್ರಭು ಯೇಸು ಸರೋವರದ ದಡದಲ್ಲಿ ನಿಂತಿದ್ದಾರೆ. ಅವರಿಗೆ ಯೇಸು ಎಂಬುದಾಗಿ ಅವರಿಗೆ ಅರಿವು ಅರಿವಾಗದು. ಯೇಸು ಕ್ರಿಸ್ತರು ಹೇಳಿದ ಹೇಳಿದರು. ದೈವವಾಕ್ಯದಲ್ಲಿ ನಾವು ನೋಡು ನೋಡುವಾಗ ಊಟಕ್ಕೆ ಏನಾದರೂ ಸಿಕ್ಕಿತೆ ಎಂಬುದಾಗಿ. ಪ್ರಿಯರೇ, ಬೆಳಿಗ್ಗೆ ಸಮಯ ನಮ್ಮ ಕಡೆಗೆ ನೀವು ನೋಡುವಾಗ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರೂ ಹೇಳುತ್ತೇವೆ, ಬೆಳಿಗ್ಗೆ ತಿಂಡಿಯ ಸಮಯ, ಮಧ್ಯಾಹ್ನ ಊಟದ ಸಮಯ, ಊಟ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ. ಕಡೆಯದಾಗಿ ಶಿಷ್ಯರನ್ನು ಕರೆದು ಕರೆಯುವಾಗ ಎಂಬುದಾಗಿ. ಆದರೆ ಬೆಳಗಿನ ಬೆಳಗಿನ ಉಪಹಾರಕ್ಕೆ ಏನಾದರೂ ಸಿಕ್ಕಿತೆ ಎಂಬುದಾಗಿ. ಅನಂತರದಲ್ಲಿ ಪ್ರಭು ಯೇಸು ಹೇಳುತ್ತಾರೆ, ಬಲಗಡೆ ಅವರನ್ನು ಬಲೆ ಬೀಸಿರಿ ಹೇಳುತ್ತಾರೆ. ಆಗ ಮೀನುಗಳು ಸಿಗುತ್ತವೆ, ರಾಶಿ ರಾಶಿ ಮೀನುಗಳು ಸಿಗುತ್ತದೆ. ರಾಶಿ ರಾಶಿ ಮೀನುಗಳನ್ನು ಎಷ್ಟೆಂದರೆ ದೈವವಾಕ್ಯ ನೋಡಿದರೆ ದೈವವಾಕ್ಯದಲ್ಲಿ ನೋಡುತ್ತೇವೆ, ನೂರ ಐವತ್ಮೂರು ದೊಡ್ಡ ದೊಡ್ಡ ಮೀನುಗಳು ಅವರಿಗೆ ಸಿಗುತ್ತದೆ. ಅಷ್ಟರಲ್ಲಿ ಬಲೆಯು ಹರಿವು ಹರಿದು ಹೋಗುವ ದಲ್ಲಿತ್ತು ಎಂಬುದಾಗಿ ನಾವು ದೈವವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ, ರಾಶಿ ರಾಶಿ ಸಿಗಲ್ಪಟ್ಟವು. ಅದಾದ ನಂತರ ಆಗ ಯೇಸು ಆಪ್ತ ಶಿಷ್ಯ ಶಿಷ್ಯನು ಪೇತ್ರನಿಗೆ ಹೇಳುತ್ತಾರೆ. ಶಿಷ್ಯನ ಅಂದರೆ ಬೇರೆ ಯಾರೂ ಅಲ್ಲ, ಯೋಹಾನನು. ಆತನು ತನ್ನ ತನ್ನನ್ನು ತಾನೇ ಕರೆದುಕೊಳ್ಳುತ್ತಾನೆ ಪ್ರಿಯ ಯೇಸ್ ಯೇಸುವಿಗೆ ಆಪ್ತ ಈ ಶಿಷ್ಯನ ಎಂಬುದಾಗಿ. ಏಕೆಂದರೆ ದೈವವಾಕ್ಯದ ಮುಂದುವರಿಸುತ್ತಾ ನೋಡುತ್ತೇವೆ, ಪೇತ್ರನಿಗೆ ಯೋಹಾನ ಹೇಳುತ್ತಾನೆ, ಅವರು ಪ್ರಭು ಎಂಬುದಾಗಿ. ಅದನ್ನು ಕೇಳಿದ ನಂತರದಲ್ಲಿ ಪೇತ್ರನು ಬರೀ ಮೈಯಲ್ಲಿ ಇರುತ್ತಾನೆ. ಆತನು ನೀರಿಗೆ ಧುಮುಕಿ ಅದರ ಅರ್ಥ ದೋಣಿಯ ದೋಣಿ ಬರುವವರೆಗೆ ಆತನ್ ಆತನು ಅದನ್ನು ಕಾಯ್ದು ಆತನ ನೀರಿಗೆ ಧುಮುಕಿ ಪ್ರಭುವಿನ ಬಳಿಗೆ ತನ್ನನ್ನೇ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತಾನೆ. Praise the Lord. Hallelujah. Thank you, Jesus. Thank you, Lord. Thank you, Jesus. ಅಪ್ಪ ಸ್ತೋತ್ರಪ್ಪ, ಕೃಪೆಗಾಗಿ ಕರುಣೆಗಾಗಿ ಸ್ತೋತ್ರಪ್ಪ. Thank you, Jesus. Thank you, thank you, Lord. Praise the Lord. Hallelujah.